GOLDEN STAR Ganesh ಸದ್ಯದಲ್ಲೇ ಚಿತ್ರಮಂದಿರದ ಮುಂದೆ ಪಟಾಕಿ ಹೊಡಿತಾರೆ. ಸದ್ಯ ಮುಗುಳು ನಗ್ತಿರುವ ಗಣಿ ಇದೀಗ ಪ್ರೇಕ್ಷಕರಿಗೆ ಚಮಕ್ ಕೊಡೋಕೆ ರೆಡಿಯಾಗಿದ್ದಾರೆ. ಇನ್ನು ಇಷ್ಟ ದಿನ ಹುಡುಗರ ಹೃದಯಕ್ಕೆ ನುಗ್ಗಿ ಕಿರಿಕ್ ಮಾಡಿದ್ದ RASHMIKA ನಾನು GANESH ಜೊತೆ ಸೇರಿ ಅಭಿಮಾನಿಗಳಿಗೆ ಚಮಕ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅಂದ್ಹಾಗೆ ಈ ಚಿತ್ರದ ಮುಹೂರ್ತ ಇತ್ತೀಚೆಗಷ್ಟೇ ದೇವಸ್ಥಾನವೊಂದರಲ್ಲಿ ಸರಳವಾಗಿ ನೆರವೇರ್ತು. SIMPLE SUNI ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಒಟ್ನಲ್ಲಿ ಈ ಕ್ರೇಜಿ ಕಾಂಬೋ ಸಿನಿಪ್ರಿಯರಿಗೆ ನೀಡುವ ಚಮಕ್ ಹೇಗಿರತ್ತೆ ಅಂತ ನೋಡೋಕೆ ಸಾಕಷ್ಟು ಟೈಮ್ ಬಾಕಿ ಇದೆ. ಇನ್ನು ಏಪ್ರಿಲ್ 14ರಿಂದ ಚಮಕ್ ಶೂಟಿಂಗ್ ಶುರುವಾಗಲಿದೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colourtalkies.comಗೆ ಲಾಗಾನ್ ಮಾಡಿ.